ಮದ್ಯದ ನಶೆಯಲ್ಲಿ ಯುವಕನೊಬ್ಬ ಅರೆ ನಗ್ನವಾಗಿ ಹುಚ್ಚಾಟವನ್ನ ಮೆರೆದಿದ್ದಾನೆ. ತುಮಕೂರಿನ ತುರುವೇಕೆರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಮದ್ಯದ ನಶೆಯಲ್ಲಿ ಅರೆ ನಗ್ನವಾಗಿ ಯುವಕನೊಬ್ಬ ಹುಚ್ಚಾಟ ಮೆರೆದಿದ್ದಾನೆ. ತುರುವೇಕೆರೆ ತಾಲೂಕು ಕಚೇರಿಯಲ್ಲಿ ಯುವಕನ ರಂಪಾಟ ಹೆಚ್ಚಾಗಿತ್ತು. ಪೊಲೀಸರಿಗೆ ತೊಡೆ ತಟ್ಟಿ ಧಮಕಿ ಹಾಕಿ ಕಿರಿಕ್ ಮಾಡಿದ್ದಾನೆ ಆ ಯುವಕ. ಸಾರ್ವಜನಿಕರ ಎದುರೇ ಬಟ್ಟೆ ಬಿಚ್ಚಿಕೊಂಡು ರವಿ ಅನ್ನುವಂತಹ ಆ ಯುವಕ ಹೈಡ್ರಾಮಾ ಮಾಡಿದ್ದಾನೆ. ತುಮಕೂರು ತುರುವೇಕೆರೆ ತಾಲೂಕು ಕಚೇರಿಯಲ್ಲಿ ನಡೆದಿರುವಂತಹ ಘಟನೆ ಇದು. ತುರುವೇಕೆರೆ ಪಟ್ಟಣದ ವಿನೋಬ ನಗರದ ನಿವಾಸಿ ಈ ರವಿ ಅನ್ನುವಂತಹ ಮಾಹಿತಿ ಇದೆ. ದೃಶ್ಯದಲ್ಲಿ ಇದೀಗ ನೀವು ಗಮನಿಸ್ತಾ ಇದ್ದೀರಿ, ಈ ಯುವಕನೇ ರವಿ. ಒಂದು ಮದ್ಯದ ನಶೆ, ಆ ನಶೆಯಲ್ಲಿ ಯುವಕ ಯಾವ ರೀತಿ ಹುಚ್ಚಾಟ ಮೆರೆದಿದ್ದಾನೆ ಅನ್ನೋದನ್ನ ಗಮನಿಸಬಹುದು. ತಾನು ಧರಿಸಿದ್ದಂತಹ ಬಟ್ಟೆಯನ್ನೇ ಬಿಚ್ಚಿ ಪೊಲೀಸರ ಎದುರು ತೊಡೆ ತಟ್ಟಿ ಏನೋ ಧಮಕಿ ಹಾಕುವಂತಹ ಘಟನೆಯನ್ನ ನೀವಿಲ್ಲಿ ಗಮನಿಸಬಹುದು. ಇದು ಯುವಕನ ಹುಚ್ಚಾಟ. ಅಲ್ಲೇ ಇರುವಂತಹ ಮಹಿಳೆಯರ ಮೇಲೂ ಕೂಡ ಆತ ಕೈ ಮಾಡೋದಕ್ಕೂ ಕೂಡ ಮುಂದಾಗ್ತಾನೆ. ಕೌಟುಂಬಿಕ ಸಮಸ್ಯೆಗೆ ಮನನೊಂದು ಕಂಠಪೂರ್ತಿ ಕುಡಿದು ಬಂದಿರ್ತಾನೆ ರವಿ. ಪೊಲೀಸರ ಮುಂದೆಯೇ ಪತ್ನಿ ಹಾಗೂ ತಾಯಿಯ ಮೇಲೆಗೆ ಹಲ್ಲೆಗೆ ಯತ್ನವನ್ನ ಮಾಡಿದ್ದಾನೆ. ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ತಾಲೂಕು ಕಚೇರಿಯವರೆಗೆ ರವಿ ಮತ್ತು ಕುಟುಂಬದವರು ಯಾಕೆ ಬಂದಿದ್ರು? ಆಕ್ಚುಲಿ ಅಲ್ಲಿ ಏನ್ ನಡೀತು? ಯಾವಾಗಾಗಿದ್ದು ಈ ಘಟನೆ?
ಇದು ಇವತ್ತು ಬೆಳಗ್ಗೆ ನಡೆದ ಒಂದು ಘಟನೆ. ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಕಚೇರಿ ಘಟನೆ ನಡೆದಿದೆ. ಯಾಕಂದ್ರೆ ತಾಯಿ ಮತ್ತೆ ಮಗಳು ಒಂದು ಕೆಲಸದ ನಿಮಿತ್ತ ತಾಲೂಕು ಕಚೇರಿಗೆ ಬಂದಿರ್ತಾರೆ. ಅಲ್ಲಿಗೆ ನೇರವಾಗಿ ಮನೆಯಿಂದ ಜಗಳ ಮಾಡ್ಕೊಂಡ್ ಬಂದಂತ ಏನು ಗಂಡ ರವಿ ಈ ತಾಯಿ ಮೇಲೆ ಕೋಪಗೊಂಡು ಅಲ್ಲಿ ಸ್ಥಳಕ್ಕೆ ಬಂದಿರ್ತಾನೆ. ಮತ್ತೆ ಮದ್ಯಪಾನ ಮಾಡಿ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಹುಚ್ಚಾಟ ಮಾಡಿರ್ತಾನೆ. ಆಗ ಅಲ್ಲಿ ಇದ್ದಂತವ್ರು ಪೊಲೀಸರಿಗೆ ಮಾಹಿತಿನ ಕೊಡ್ತಾರೆ. ಆ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದು ಆತನನ್ನ ಹಿಡಿಯೋ ಪ್ರಯತ್ನ ಮಾಡ್ತಾರೆ. ಆತ ಏನೋ ಪೂರ್ತಿ ಬಟ್ಟೆ ಹಾಕೊಂಡು ಪೊಲೀಸರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾನೆ. ಅದ್ರ ಜೊತೆಗೆ ಬುದ್ಧಿವಾದ ಹೇಳಕ್ ಹೋದಂತ ಪೊಲೀಸರು ಕೂಡ ಹಲ್ಲೆ ಮಾಡಿ ಅಲ್ಲೇ ಇದ್ದಂತವರ ಆ ತಾಯಿ ಮೇಲೆ ಕೂಡ ಅಲ್ಲಿ ಹಲ್ಲೆ ಮಾಡೋಕೆ ಮುಂದಾಗ್ತಾನೆ. ಆಗ ಪೊಲೀಸರು ಆತನ ಹಿಡ್ಕೊಂಡು ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಈ ಏನಕ್ಕಾಗಿ ಬಂದಿರೋ ಅಂತ ಗೊತ್ತಾಗಲಿ, ಯಾವ್ದೋ ಕೆಲಸದ ಮೇಲೆ ಬಂದಿದ್ರು ಅನ್ನೋದಷ್ಟೇ ಗೊತ್ತಾಗ್ತಾ ಇದೆ. ಈಗ ಪೊಲೀಸರು ವಶದಲ್ಲಿದ್ದಾನೆ. ಮೋಸ್ಟ್ಲಿ ಎಣ್ಣೆ ಹಿಡಿದ ಮೇಲೆ ಅವನ ಮನೆ ಕಳಿಸ್ಕೊಡ್ಬೋದು ಪೊಲೀಸರು ಅಂತ ಗೊತ್ತಾಗ್ತಿದೆ.
ರವಿ ಬಗ್ಗೆ ಕುಟುಂಬದವ್ರು ಏನಾದ್ರೂ ಮಾತಾಡಿದ್ರ? ಯಾವಾಗ್ಲೂ ಹೀಗೇನಾ ಅಥವಾ ಆಕಸ್ಮಿಕವಾಗಿ ಈ ರೀತಿ ಮದ್ಯ ಸೇವನೆ ಮಾಡಿ ತಾಲೂಕು ಕಚೇರಿಯಲ್ಲಿ ಈ ತರ ಹೈಡ್ರಾಮಾ ಮಾಡಿರೋದ? ಕೌಟುಂಬಿಕವಾಗಿ ಏನಾದರೂ ಸಮಸ್ಯೆ ಇದೆಯಾ ಯೋಗೇಶ್?
ಇಲ್ಲ, ಅವರು ಪೋಷಕರು ಹೇಳೋದು ಆ ಥರ ಬಗ್ಗೆ ಯಾವುದೇ ಮಾಹಿತಿ ಕೊಟ್ಟಿಲ್ಲ.
ಹ್ಮ್
ಆದ್ರೆ ಸದ್ಯ ಪೊಲೀಸರು ಅಷ್ಟೇ ಅವರು ಕೂಡ ಹೆಚ್ಚು ಮಾತಾಡೋದಿಲ್ಲ. ಯಾಕಂದ್ರೆ ಪೊಲೀಸರು ಕೂಡ ಹೆಚ್ಚಿನ ಮಾಹಿತಿ ಕೊಡ್ತಾ ಇಲ್ಲ. ಯಾಕಂದ್ರೆ ಮತ್ತೆ ಕಾಂಟ್ರವರ್ಸಿ ಮಾಡ್ತಾರೆ, ಮತ್ತೇನೋ ಅಲ್ಲಿ ಇದಾಗುತ್ತೆ ಅನ್ನೋ ಕಾರಣಕ್ಕೆ ಏನು ಹೇಳ್ತಾ ಇಲ್ಲ ಅವರು.
ಹ್ಮ್ ಹ್ಮ್
ಮೋಸ್ಟ್ಲಿ ಸ್ವಲ್ಪ ಹೊತ್ತು ಆದ್ಮೇಲೆ ಇದು ಯಾಕೆ ಬಂದಿದ್ದ, ಏನ್ ಕುಡಿದು ಬಂದಿದ್ದ ಅಥವಾ ಬೇರೆ ಏನಾದ್ರು ವಿಚಾರಕ್ಕೆ ಬಂದಿದ್ದ, ಪ್ರತಿನಿತ್ಯ ಇದೇ ರೀತಿ ಕೆಲಸ ಆಗುತ್ತೆ ಅನ್ನೋದು ಗೊತ್ತಾಗ್ಬೇಕಾಗುತ್ತೆ.
ಕೌಟುಂಬಿಕ ಸಮಸ್ಯೆ ಇರಬಹುದು ಅಂತ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ಒಂದು. ಎರಡನೇದಾಗಿ ತಾಲೂಕು ಕಚೇರಿ ಅಂತ ಸಂದರ್ಭದಲ್ಲಿ ಬಹಳಷ್ಟು ಸಾರ್ವಜನಿಕರಿರ್ತಾರೆ, ಸಹಜವಾಗಿ ಅವರು ಕೂಡ ಆತಂಕಕ್ಕೆ ಒಳಗಾಗಿರಬಹುದು. ಅಕ್ಕಪಕ್ಕದ ಸಾರ್ವಜನಿಕರು ಈ ಘಟನೆ ನೋಡಿ ಏನಾದರೂ ಮಾತಾಡಿದ್ರ ನಿಮ್ ಜೊತೆ?
ಅಂದ್ರೆ ಇಂಥ ಜನನಿಬಿಡ ಪ್ರದೇಶಗಳಲ್ಲಿ ಈ ತರಯಾಗಿ ವ್ಯಕ್ತಿಗಳು ವರ್ತಿಸಿದ್ರೆ ಸಹಜವಾಗಿ ಅಲ್ಲಿದ್ದ ಇದ್ದವ್ರಿಗೆ ಆತಂಕ ಎದುರಾಗುತ್ತೆ, ಒಂಥರ ಮುಜುಗರನು ಕೂಡ ಆರಂಭ ಆಗುತ್ತೆ. ಯಾಕಂದ್ರೆ ಆತ ಬಟ್ಟೆ ಬಿಚ್ಕೊಂಡು ಇಡೀ ತಾಲೂಕು ಕಚೇರಿ ತುಂಬ ಓಡಾಡ್ತಾನೆ, ಪೊಲೀಸರ ಮೇಲೆ ಗಲಾಟೆ ಮಾಡ್ತಾನೆ, ಅಲ್ಲಿದ್ದಂತ ಮಹಿಳೆಯರ ಮತ್ತೆ ಹಲ್ಲೆ ಮಾಡ್ತಾನೆ.
ಕರೆಕ್ಟ್.
ಇದೆಲ್ಲ ನೋಡಿದ್ರೆ ಅಲ್ಲಿ ಕೂಡ ಇದ್ದಂತವರಿಗೆ ಕೆಲವ್ರಿಗೆ ಏನ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಿರಲ್ಲ. ಆದ್ರೆ ಈ ಒಂದು ರೀತಿಯಾಗಿ ನಡ್ಕೊಂಡಾಗ ಸಹಜವಾಗಿ ಏನು ಜನ ಗಾಬರಿ ಆಗ್ತಾರೆ, ಇಲ್ಲಿ ಏನೋ ನಡೀತಿದೆ ಅಂತ. ಹಾಗಾಗಿ ಅಲ್ಲಿದ್ದಂತ ಕೂಡ ಕೆಲ್ಸಕ್ಕೆ ಬಂದಂದ್ರು ಕೂಡ ಮುಜುಗರ ಪುಟ್ಟನ ಸೈಡ್ಗೆ ಹೋದಂತ ಮಹಿಳೆಯರು ಮತ್ತು ಸೈಡ್ಗೆ ಹೋದಂತ ಘಟನೆ ಕೂಡ ನಡೆದಿದೆ. ಆದ್ರೆ ಪೊಲೀಸರಿಗೆ ಕರ್ಕೊಂಡು ಹೋದ್ರಿಂದ ಮೋಸ್ಟ್ಲಿ ಆ ಎಣ್ಣೆ ಎಲ್ಲ ಮೂಗ್ ಏನೋ ಮದ್ಯ ಹಿಡಿದ ಮೇಲೆ ಆತನನ್ನ ವಿಚಾರಿಸಬಹುದು ಅಂತ ಗೊತ್ತಾಗ್ತಿದೆ.
ಈಗ ದೃಶ್ಯ ನೋಡಿದಾಗ ಆತ ಮದ್ಯದ ನಶೆಯಲ್ಲಿರೋದು ಗೊತ್ತಾಗತ್ತೆ, ಬಟ್ಟೆ ಬೇರೆ ಬಿಚ್ಚಿ ಅಲ್ಲಿ ಧಮಕಿ ಹಾಕೋದು, ತೊಡೆ ತಡ್ತಿದ್ದಾನೆ. ಏನ್ ಕಾನ್ವರ್ಸೇಷನ್ ಆಯ್ತು ಪೊಲೀಸರು ಮತ್ತೆ ಆತನ ನಡುವೆ ಯೋಗೇಶ್?
ಅಂದ್ರೆ ಮೊದಲು ಸಹಜವಾಗಿ ಅಲ್ಲಿ ತಾಲೂಕು ಕಚೇರಿಗೆ ಬಂದಾಗ ಕೂಗಾಡ್ತಿರ್ತಾನೆ, ಕಿರ್ಚಾಡ್ತಿರ್ತಾನೆ, ಅಲ್ಲಿದ್ದಂತ ಅಧಿಕಾರಿಗಳು ಜನರ ಮೇಲೆಲ್ಲ ಅನಗತ್ಯವಾಗಿ ಕಿರ್ಚಾಡ್ತಿರ್ತಾನೆ. ಈ ಸಂದರ್ಭದಲ್ಲಿ ಅಲ್ಲೇ ಸ್ಥಳದಲ್ಲಿ ಪಕ್ಕದಲ್ಲಿ ಪೊಲೀಸ್ ಪೊಲೀಸರಿಗೆ ಫೋನ್ ಮಾಡ್ತಾರೆ, ಪೊಲೀಸರು ಬರ್ತಾರೆ. ಪೊಲೀಸರು ಬಂದಂತ ಸಂದರ್ಭದಲ್ಲಿ ಮಧ್ಯದಲ್ಲಿ ನಶೆ ಇದ್ದಂತ ಈ ರವಿಗೆ ಪೊಲೀಸರು ಯಾರು ಮತ್ತೆ ಸಾರ್ವಜನಿಕರು ಬೇರೆ ಯಾರು ವ್ಯತ್ಯಾಸ ಗೊತ್ತಾಗ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಪೊಲೀಸರಿಗೆ ತೊಡೆ ತಟ್ಟಿ ಮಾತಾಡ್ತಾನೆ, ಏನ್ ಮಾಡ್ಕೋತೀಯ ಅನ್ನೋದ್ ರೀತಿ ಧಮಕಿ ಹಾಕ್ತಾನೆ, ತೊಡೆ ತಟ್ತಾನೆ, ಆವಾಜ್ ಹಾಕ್ತಾನೆ. ಆದ್ರೆ ಇದೆಲ್ಲವನ್ನೂ ಶಾಂತ ರೀತಿಯಿಂದ ಕೇಳ್ಕೊಂಡ ಪೊಲೀಸು ಆ ಒಂದು ಹಂತ ಮೀರಿದಂತ ಸಮಯ ಆತನ ಮೇಲೆ ಹಲ್ಲೆ ಕೂಡ ಮಾಡ್ತಾರೆ. ಹಲ್ಲೆ ಹಾಕಿ ನಂತರ ಅವನಿಗೆ ವಶಕ್ಕೆ ಪಡ್ಕೊಂಡಿದ್ದಾರೆ. ದಿವೇಶ್.
ರೈಟ್, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.